ಮನುಷ್ಯನ ಬದುಕಿನ ಪರಿವರ್ತನೆಯಲ್ಲಿ ಶಿಕ್ಷಣದ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು ಎಂದು ಹಾಸನ ಜಿಲ್ಲಾ ಲೋಕಾಯುಕ್ತ ಎಸ್.ಪಿ. ನಂದಿನಿ ತಿಳಿಸಿದರು.
ಟೈಮ್ಸ್ ಹಾಸನ ಪಿಯು ಕಾಲೇಜ್ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಏರ್ಪಡಿಸಿದ್ದ ಫೇರ್ವೆಲ್ ಪಾರ್ಟಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಮ್ಮ ಬದುಕು ಪರಿವರ್ತನೆ ಕಾಣಬೇಕಿದ್ದರೆ ಶಿಕ್ಷಣದಿಂದ ಮಾತ್ರ. ಹಿಂದೆ ಗ್ರಾಮೀಣ ಪ್ರದೇಶಗಳಲ್ಲಿ ಅತ್ಯಂತ ಸೌಲಭ್ಯಗಳಿಲ್ಲದೆ ಮಕ್ಕಳ ಕಲಿಕೆಗೆ ತೊಂದರೆಯಾಗಿತ್ತು. ಬದಲಾದ ಕಾಲಘಟ್ಟದಲ್ಲಿ ಅನೇಕ ಸವಲತ್ತುಗಳು ಲಭ್ಯವಿದ್ದು, ಪೋಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಿ ಅವರು ಬದುಕು ಕಟ್ಟಿಕೊಳ್ಳಲು ನೆರವಾಗುತ್ತಿದ್ದಾರೆ. ವಿದ್ಯೆಯ ಜೊತೆ ನಿಯಮವನ್ನು ಮೈಗೂಡಿಸಿಕೊಂಡು ಹಿರಿಯರು, ಪೋಷಕರು ಹಾಗೂ ಗುರುಗಳನ್ನು ಗೌರವಿಸುವಂತೆ ತಿಳಿಸಿದರು. ಕಾಲೇಜಿನ ಕಾರ್ಯದರ್ಶಿ ವಿಕೆ ಗಂಗಾಧರ್ ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ಅಂಕಗಳಿಗಷ್ಟೇ ಸೀಮಿತಗೊಳ್ಳದೆ ಮಹತ್ತರವಾದ ಸಾಧನೆಗೆ ಮುಂದಾಗಬೇಕು. ಪುಸ್ತಕದ ಜ್ಞಾನದ ಜೊತೆಗೆ ಪರಿಸರ, ಸಾಮಾಜಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಉನ್ನತ ಸ್ಥಾನಕ್ಕೆ ಏರಿ ನೀವು ನಿಮ್ಮ ಊರು, ರಾಜ್ಯ, ದೇಶಕ್ಕೆ ಮಹತ್ತರವಾದ ಕೊಡುಗೆ ನೀಡಬೇಕು ಎಂದರು.
ಎಲ್ಲ ಇವತ್ತು ಸಿಸ್ಟಮ್ ಸರಿಯಾದ ವ್ಯವಸ್ಥೆಯಲ್ಲಿದೆ. ಎಲ್ಲರಿಗೂ ಬಸ್, ಅಟ್ಲೀಸ್ಟ್ ಬಸ್ ಫೆಸಿಲಿಟೀಸ್ ಆದ್ರೂ ಸಿಕ್ಕೇ ಸಿಗುತ್ತೆ. ಕೆಲವರು ಬಸ್ ಮೂಲಕ ಅಥವಾ ತಮ್ಮ ಓನ್ ವೆಹಿಕಲ್ ಇದ್ರೆ ಆ ರೀತಿಯಾಗಿ ಬಂದಿರ್ತೀರ. ಅವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲರೂ ನಡ್ಕೊಂಡು ಆಕ್ಚುಲಿ ವಾಕ್ ಆಗ್ತಿತ್ತು ಅಂತೇಳಿ ನನ್ಗೆ ಈಗ ಅನ್ನಿಸ್ತಾ ಇದೆ. ಈಗ ವಾಕ್ ಮಾಡೋದಕ್ಕೆ ನಾವು ಸುಮಾರು ಸಮಯ ಕೊಡಬೇಕು. ಅವಾಗ ನಾವು ಶಾಲೆ ಮತ್ತೆ ಕಾಲೇಜಿಗೆ ಹೋಗುವಾಗಲೇ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ 10ನೇ ಕ್ಲಾಸ್ ಮುಗಿತಿದ್ದಾಗೆ ನನ್ನ ಅಜ್ಜಿ ಬೇಡ ಕಾಲೇಜಿಗೆ ಸೇರಿಸೋದು ಅಂತ ನನ್ನ ತಂದೆಗೆ, ಹೆಣ್ಮಕ್ಳನ್ನ ಕಾಲೇಜಿಗೆ ಸೇರಿಸೋದು ಬೇಡ, ಸಾಕು, ಇನ್ನು ಮದುವೆ ಮಾಡೋಣ ಅನ್ನುವಂಥ ಒಂದು ಉದ್ದೇಶವನ್ನ ಇಟ್ಕೊಂಡಂಥವ್ರು. ಮತ್ತು ಕೇಳಿಲ್ಲ, ಅಪ್ಪಂಗೆ ಊಟ ಮಾಡ್ದಂಗೆ ಫೋರ್ಸ್ ಮಾಡಿ ಮೂರನೇ
ಕಡಿಮೆ ಕಾಮರ್ಸ್, everybody your choice. Particular only science ಅವ್ರು ಮಾತ್ರ ಸಾಧಿಸ್ತಾರೆ, ಕಾಮರ್ಸ್ ಆಗಲ್ಲ, ಆ ಥರ ಇಲ್ಲ. ದಟ್ಸ್ ನಿಮ್ಮ ನಿಮ್ಮ ಆಯ್ಕೆ. ಎಲ್ಲ ಕ್ಷೇತ್ರದಲ್ಲೂ ಸಾಧಿಸ್ಬೋದು. ಅದರಲ್ಲಿ ಇದೇ ಕ್ಷೇತ್ರ ಬೇಕು ಅಂತಿಲ್ಲ. ಬಟ್ ನೀವು ಮಾಡೋ ಕೆಲಸದಲ್ಲಿ ಸಾಮಾನ್ಯ ಯಾವಾಗಲೂ ಟೀಚರ್ಸ್ ಹೇಳಿರ್ತಾರೆ, ನಿಮಗೊಂದು ಬೋರಿಂಗ್ ಆಗಿರುತ್ತೆ. 10th ಬಂದ್ವಿ ಸರ್, ಟರ್ನಿಂಗ್ ಪಾಯಿಂಟು, ಟರ್ನಿಂಗ್ ಪಾಯಿಂಟು ಅಂತ ಹಿಂಸೆ ಕೊಟ್ಟರು. ಈಗ ಸೆಕೆಂಡ್ PUC ಬಂದ್ಮೇಲೆ ಇದೊಂದು ದೊಡ್ಡ turning point, turning point, turning point. That's different person to person. ಎಷ್ಟೋ ಸಾಧಕರು ಓದೇ ಇಲ್ಲ, ಅವ್ರು ನಿಮ್ಗೆ ಇನ್ಸ್ಪೈರ್ ಆಗ್ತಿರುತ್ತೆ ಎಕ್ಸಾಮ್ ಟೈಮಲ್ಲಿ. ನೀನು ಕೇಳಿದ್ರೆ ಸಚಿನ್ ತೆಂಡೂಲ್ಕರ್ ಬಗ್ಗೆ ಮಾತಾಡ್ತಾರೆ ಸರ್.
ಬರಗೂರು ಮೊರಾರ್ಜಿ ವಸತಿ ಶಾಲೆ ಶಿಕ್ಷಕ ಕೆ ಸೋಮೇಶ್, ದೊಡ್ಡಮಗ್ಗೆ ನಿವೃತ್ತ ಸೈನಿಕ ಡಿ ಕಾಳೇಗೌಡ, ಆಂಬ್ಯುಲೆನ್ಸ್ ಚಾಲಕ ಜಿ ದಿನೇಶ್, ಹೊನವಳ್ಳಿ ಗ್ರಾಮದ ಉತ್ತಮ ಕೃಷಿಕ ಪ್ರಕಾಶ್, ರಾಹೇಲಮ್ಮ ಅವರನ್ನು ಗೌರವಿಸಲಾಯಿತು. ಪ್ರಾಂಶುಪಾಲ ಪಿ ನವೀನ್ ಉಲಿವಾಲ ಅಧ್ಯಕ್ಷತೆ ವಹಿಸಿದ್ದರು. ಉಪನ್ಯಾಸಕರಾದ ರಾಕೇಶ್, ಸಾನಿಯಾ, ಕೃಷ್ಣಮೂರ್ತಿ, ಮಧು, ನಾಗೇಂದ್ರ, ಗೋಪಿನಾಥ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಂದ ವಿವಿಧ ಮನರಂಜನಾ ಕಾರ್ಯಕ್ರಮ ನಡೆಯಿತು. ವಿರೂಪಾಕ್ಷ PB, TV 46 Malenadu news, ಅರಕಲಗೂಡು.